ಏನ್ ಮಾಡ್ಬೇಕು ನಾ ಎಂಬ ಅಹಂಕಾರ
ತುಂಬ್ಯಾದ ನಿನಗ
ಆ
ಮಾಡತೀಯ ತಾರ.
ಆ
ಮೊತ್ತಮ ಕೊಡಸ್ಯಾರ ಹಾಡೋದಕ್ಕ ನನ್ನ ನೋಡೋದಕ್ಕ ಪಾವರ.
ರಾ
ಎಲ್ಲದ ಹೇಳಿ ಹೊಕ್ಕಿನಂದರ ನಿನ್ನ ಯಾರ ಬಿಡತಾರ, ನಿನ್ನ ಯಾರ ಬಿಡತಾರ.
ತಾರ
ಗೋವಿನ ಕೊಪ್ಪದಿಂದ ಬಂದನ ಹುಡುಗ ಇರಬೇಕ ಯಾಚ.
ಸರ
ಏ ಹುಡುಗಿಯ ಬಡತಕ ಸಿಕ್ಕರ ಹುಡುಗ ಉಳದೆಲ್ಲ ಯಾರ್ಯಾರ.
ಎಂಬ ಅಹಂಕಾರ ಮೊದಲಿಗೆ ಅರಿಯ ಇರಬೇಕ ಎತ್ತರ. ಮುದ್ದಮ ಕುಡಿ ಚರಾಡದಕ ನನ್ನ ನಿನ್ನ ನೋಡದಕ ಪಾವಾರ. ಇಲ್ಲದ ಹೇಳಿ ಹೋಗತ್ತೆ ನಂದರ ನಿನ್ಯಾರ ಬಿಡತಾರ, ಆ ನಿನ್ಯಾರ ಬಿಡತಾರ. ಗೋವಿಂದ ಕೊಪ್ಪದಿಂದ ಬಂದಾನ ಹುಡುಗ ಸೋಲಿಲ್ಲದ ಸರದಾರ. ಹುಡುಗಿಯ ಬಡತಕ ಸಿಕ್ಕಾರ ಹುಡುಗ ಉಳದಿಲ್ಲ ಯಾರ್ಯಾರ.
ನಾ ಎಂಬ ಅಹಂಕಾರ ತುಂಬ್ಯಾದ ನಿನಗ ಮಾಡತೀಯತ್ತಾರ.
ಏನ ಎಂಬ ಅಂಕರ ತುಂಬ್ಯಾದ ನಿನಗ ಮಾಡತ್ತಿ ಎತ್ತಾರ.
ಮೊತ್ತಮ ಕೊಡಸ್ಯಾರ ಹಾಡೋದಕ್ಕ ನನ್ನ ನೋಡೋದಕ್ಕ ಪಾವರ.
ಏ ಮುದ್ದ ಕುಡಿಸರ ಹಾಡೋದಕ್ಕ ನನ್ನ ನೋಡೋದಕ್ಕ ಪಾವಾರ.
ಎಲ್ಲದ ಏಳೆ ಹೊಕ್ಕಿನಂದರ ನಿನ್ನ ಹೆಂಗ ಬಿಡತಾರ,
ಆ
ನಿನ್ನ ಹೆಂಗ ಬಿಡತಾರ.
ರಾ
ಗೋವಿನ ಕೊಪ್ಪದಿಂದ ಬಂದಾನ ಹುಡುಗ ಇರಬೇಕ ಯಾತರ.
ರಾ
ಹುಡುಗಿಯ ಬಡತಕ ಸಿಕ್ಕಾರ ಹುಡುಗ ಉಳದೆಲ್ಲ ಯಾರ್ಯಾರ.
ನಾ ಎಂಬ ಅಂಕಾರ ತುಂಬ್ಯಾದ ನಿನಗ ಮಾಡತಿ ಅತ್ತಾರ. ಮುದ್ದಮ ಕೊಡಿಚಾರ ಹಾಡದಕ ನನ್ನ ನೋಡದಕ ಪಾವಾರ. ಎಲ್ಲಾದ ಹೇಳಿ ಹೋಗತ್ತೇನಂದರ ನಿನ್ಯಾರ ಬಿಡತಾರ, ಆ ನಿನ್ಯಾರ ಬಿಡತಾರ. ಗೋವಿನ ಕೊಪ್ಪದಿಂದ ಬಂದಾನ ಒಡಗ ಸೋಲಿಲ್ಲದ ಸರದಾರ. ಹುಡಗಿಯ ಬಡತಕ ಸಿಕ್ಕಾರ ನೀನು ಉಳದಿಲ್ಲೋ ಯಾರ್ಯಾರ.
ಏ ನಮ್ಮಪ್ಪ ಹಂಗಂತ ನಮ್ಮಪ್ಪ ಹಂಗಂತ ಹೇಳತಿ ಬಡಿವಾರ.
ಏ ನಮ್ಮಪ್ಪ ಹಂಗಂತ ನಿಮ್ಮಪ್ಪ ಹಿಂಗಂತ ಹೇಳತ್ತಿ ಬಡಿವಾರ.
ಏ ನಿಮ್ಮಪ್ಪ ನಿಮ್ಮಪ್ಪ ಮಾಡಿದ ಪಾವಾಡ ಏನೈತಿ ಹೇಳಕ ವಿಸ್ತಾರ.
ಏ ನಿಮ್ಮಪ್ಪ ಮಾಡಿದ ಪವಾಡ ಏನೈತಿ ಹೇಳಕ ವಿಸ್ತಾರ.
ಏ ಎಣ್ಣೆಗೆ ಕಮ್ಮಂತ ಹೇಳತಿ ಹುಡುಗ ನಿಂದ್ಯಂತ ಹಣೆ ಬಾರ.
ಏ ತಾಯಿಗೆ ಕಮ್ಮಂತ ಹೇಳತ್ತಿ ಹುಡುಗ ನಿಂದೆಂತಾನೆ ಬಾರ.
ಏ ಎಣ್ಣೆಗೆ ಕಮ್ಮಂತ ಹೇಳತಿ ಹುಡುಗ ನಿಂದ್ಯಂತ ಹಣೆ ಬಾರ.
ತಾಯಿಗೆ ಕಮ್ಮಂತ ಹೇಳತ್ತೆ ಹುಡುಗ ನಿಂದೆಂತಾನೆ ಬಾರ.
ಏ ಭೂಮಿಯ ತೂಕದ ಹೆಣ್ಣಂತ ಕರೆದಾರ ಪುರಾಣದಾದಾರ,
ತಾರ
ಪುರಾಣದಾದಾರ. ಏ ಗೋವಿನ ಕೊಪ್ಪದಿಂದ ಬಂದಾನ ಹುಡುಗ ಇರಬೇಕ ಯಾಚಾರ.
ತಾರ.
ಹುಡುಗಿಯ ಬಡತಕ ಸಿಕ್ಕಾರ ಹುಡುಗ ಉಳದಿಲ್ಲ ಯಾರ್ಯಾರ.
ಏ ನಾಯಂಬ ಅಂಕರ ತೆಗೆಯೊಳಗ ಇರಬೇಕ ಎತ್ತಾರ.
ಮುದ್ದಾಮ ಕೊಡಿಚಾರ ಹಡದ ಕಣನ ನಿನ್ನ ನೋಡದಕ ಪಾವಾರ. ಎಲ್ಲದ ಹೇಳೆ ಹೋಗತ್ತೇನಂದರ ನಿನಗ್ಯಾರ ಬಿಡತಾರ, ಆ ನಿನಗ್ಯಾರ ಬಿಡತಾರ. ಗೋವಿನ ಕೊಪ್ಪದಿಂದ ಬಂದಾನ ಹುಡುಗ ಸೋಲಿಲ್ಲದ ಸರದಾರ. ಹುಡುಗಿಯ ಬಡತಕ ಸಿಕ್ಕಾರ ನೀನು ಅಂತಿದಿ ಹರ ಹರ.
ಏ ನಮ್ಮಪ್ಪ ಹಂಗಂತ ನಮ್ಮಪ್ಪ ಹಂಗಂತ ಹೇಳತಿ ಬಡಿವಾರ.
ಏ ನಮ್ಮಪ್ಪ ಹಂಗಂತ ನಿಮ್ಮಪ್ಪ ಹಿಂಗಂತ ಹೇಳತ್ತಿ ಬಡಿವಾರ.
ಏ ನಿಮ್ಮಪ್ಪ ನಿಮ್ಮಪ್ಪ ಮಾಡಿದ ಪಾವಾಡ ಏನೈತಿ ಹೇಳಕ ವಿಸ್ತಾರ.
ಏನು? ಏ ನಿಮ್ಮಪ್ಪ ಮಾಡಿದ ಪವಾಡ ಏನೈತಿ ಹೇಳಕ ವಿಸ್ತಾರ.
ಏ ಹೆಣ್ಣಿಗೆ ಕಮ್ಮಂತ ಹೇಳತಿ ಹುಡುಗ ನಿಂದೆಂತ ಹಣೆ ಬಾರ.
ಹೆಣ್ಣಿಗೆ ಕಮ್ಮಂತ ಹೇಳತ್ತೆ ಒಡಗ ನಿಂದಂತಾನೆ ಬಾರ.
ಏ ಹುಡುಗಿಗೆ ಕಮ್ಮಂತ ಹೇಳತಿ ಹುಡುಗ ನಿಂದೆಂತ ಹಣೆ ಬಾರ.
ಏ ಹೆಣ್ಣಿಗೆ ಕಮ್ಮಂತ ಹೇಳತ್ತಿ ಒಡಗ ನಿಂದಂತಾನೆ ಬಾರ.
ಏ ಭೂಮಿಯ ತೂಕದ ಹೆಣ್ಣಂತ ಕರೆದಾರ ಪುರಾಣದಾದಾರ,
ಆ ಪುರಾಣದಾದಾರ
ಪುರಾಣದಾದಾರ. ಗೋವಿನ ಕೊಪ್ಪದಿಂದ ಬಂದಾನ ಹುಡುಗ ಇರಬೇಕ ಯಾಥಾರ.
ಸರ.
ಹುಡುಗೆಯ ಬಡತಕ ಸಿಕ್ಕಾರ ಹುಡುಗ ಉಳದಿಲ್ಲ ಯಾರ್ಯಾರ.
ಏನ ಎಂಬ ಅಂಕರ ಮೊದಲಿಗೆ ಇಡಬೇಕ ಎತ್ತಾರ. ಮಧ್ಯಮ ಕುಡಿ ಚರ ಆಡೋದ ಕನ ನಾಡಿನ ಹೇಳಕ ಪಾವಾರ. ಎಲ್ಲದ ಹೇಳಿ ಹೋಗತ್ತೇನಂದರ ನಿನ್ಯಾರ ಬಿಡತಾರ, ಆ ನಿನ್ಯಾರ ಬಿಡತಾರ. ಗೋವಿನ ಕೊಪ್ಪದಿಂದ ಬಂದಾನ ಹುಡುಗ ಸೋಲಿಲ್ಲದ ಸರದಾರ. ಹುಡುಗಿಯ ಬಡತಕ ಸಿಕ್ಕಾರ ಹುಡುಗ ಅಂತಿದಿ ಹರ ಹರ.
ಏ ನಮ್ಮೋಗ ಚಿರಬಾಗೆ ನಡೆದಾರ ನೀನು ಆಗತಿ ಉದ್ಧಾರ.
ಏ ನಮ್ಮ ಹೋಗ ಹಡೆದ ಹೋಗ ಹಡೆದ ಹೋಗ ನಮ್ಮ ಹೋಗ ನಮ್ಮ ಹೋಗ ಚಿರಬಾಗಿ ನಡೆದರ ನೀನು ಅಗತಿ ಉದ್ಧಾರ.
ಏ ನನ್ನಿಂದ ನನ್ನಿಂದ ಸೊದ್ದ ಆಗ್ಯಾದ ನಿಂದು ಬಾಳೆ ಬಂಗಾರ.
ಏನು? ಏ ನನ್ನಿಂದ ಸುದ್ದ ಆಗ್ಯದ ನಿಂದು ಬಾಳ್ವೆ ಬಂಗಾರ.
ಏ ನಮ್ಮವ ಎಲ್ಲಂತ ನಿಮ್ಮಪ್ಪ ತಿರುಗ್ಯಾನ ಮೈ ಮ್ಯಾಲೆಲ್ಲ ಕಬರ.
ಏ ನಮ್ಮವ್ವ ಇಲ್ಲಂತ ನಿಮ್ಮಪ್ಪ ತಿರುಗ್ಯಾನ ಕೇಳ ಗುಡ್ಡಗವರ.
ಏ ನಮ್ಮವ್ವ ಎದಕ್ಕ ನಮ್ಮವ್ವ ಇಲ್ಲ ಅಂತ ಹೇಳಿ ಇವ್ರ ಅಪ್ಪ ಇದ್ದಾವ
ಏನು ಎದಕ್ಕ ಏನ್ ಮಾಡಿದ?
ಏನ್ ಮಾಡ್ಯಾನ್ರಿಪ್ಪ?
ಹುಚ್ಚತಿ ತಿರುಗ್ಯಾನ.
ಹಾ, ತಲಿ ಕೆರ್ಕೊತ್ ಹುತ್ತ ಹತ್ತಿ.
ಹಾ ಇನ್ನು ನಾ ಇಲ್ಲಂದ್ರ ಈ ಸೃಷ್ಟಿ ಮಾವ ಅದ ನೋಡು,
ಹೌದೌದು. ಹಾ ಹಾ ನನ್ನ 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 ಮಾಡ್ಕೋತ ಅಡ್ಡಾಡ್ತಾನ ಊರಾಗ.
ಮೈಯಾಗ ಒಬ್ರು ಹರಿ ಬಿಲ್ಲಾರ್ದ ನಾಟ ಆಡ್ತಾನ.
ಚಲುವಿನ ಚಿತ್ತಾರ ನೀ ಹೋಗಬೇಡ ಎತ್ತಾರ ಅಂದಂಗ ಆಕೈತ್ ನೋಡ.
ಹಿಂಗೈತೇನೆ ಜಲುವಿನ ಚಿತ್ತರ ಹೋಗು ನಡಿಯತ್ತಾರ ಅದು ಹಿಂಗಕೈತಿ ಹೌದಿಲ್ಲ?
ಹಾ ಹಾ ಹೌದೌದು ಹೌದು.
ನಮ್ಮವ್ವ ಎಲ್ಲ ಅಂತ ನಿಮ್ಮಪ್ಪ ತಿರುಗ್ಯಾನ ಮೈ ಮ್ಯಾಲೆಲ್ಲ ಕಬರ.
ಏ ನಮ್ಮವ್ವ ಇಲ್ಲಂತ ನಿಮ್ಮಪ್ಪ ತಿರುಗ್ಯಾನ ಮೈ ಮ್ಯಾಲಿಲ್ಲದೆ ಕಬರ.
ಏ ಹುಚ್ಚತ್ಯ ಹುಚ್ಚತ್ಯ ಹುಚ್ಚತ್ತಿ ತಿರುಗ್ಯಾನ ಕಣ್ಣೀರ ಹಾಕೋತ ಕೊರಗೋತ ಮರ ಮಾರ ಕೊರಗೋತ ಮರ ಮಾರ.
ಹೌದಾ? ಮಾರ ಮಾರ
ಏ ಗೋವಿನ ಕೊಪ್ಪದಿಂದ ಬಂದಾನ ಹುಡುಗ ಇರಬೇಕ ಯಾಚಾರ,
ತಾರ
ಹುಡುಗೆಯ ಬಡತಕ ಸಿಕ್ಕಾರ ಹುಡುಗ ಉಳದಿಲ್ಲ ಯಾರ್ಯಾರ.
ಏ ನಾಯ ಬಂಕರದ ಮೇದಡಿನಗ ಮಾಡತಿ ಎತ್ತಾರ ಮುದ್ದಾಮ ಕೊಡಿ ಚರಣ ದೋಕಣ ನಡಿನ ನೋಡಿದಕ ಬಾವಾರ. ಎಲ್ಲದ ಹೇಳಿ ಒಗತೆ ನಂದರ ನಿನ್ಯಾರ ಬಿಡತಾರ, ಆ ನಿನ್ಯಾರ ಬಿಡತಾರ. ಗೋವಿಂದ ಕೊಪ್ಪದಿಂದ ಬಂದಾನ ಹುಡುಗ ಸೋಲಿಲ್ಲದ ಸರದಾರ. ಹುಡುಗಿಯ ಬಡತಕ ಸಿಕ್ಕಾರ ನೀನು ಅಂತಿದಿ ಹರ ಹರ.
ಏ ನಮ್ಮಗ ಸಿರಬಾಗೆ ನಡೆದಾರ ನೀನು ಆಗತೆ ಓದಾರ.
ಏ ನಮ್ಮವಗ ಹಡಿದವಗ ಹಡಿದವಗ ಹೆತ್ತವಗ ನಮ್ಮವಗ ಚಿರಬಾಗಿ ನಡೆದರ ನೀನು ಅಗತಿ ಉದ್ಧಾರ.
ಏ ನನ್ನಿಂದ ಸೊದ್ದ ಆಗ್ಯಾದ ನಿಂದ ಬಾಳೆ ಬಂಗಾರ.
ಏ ನನ್ನಿಂದ ಸುದ್ದ ಆಗ್ಯದ ನಿಂದ ಬಾಳ್ವೆ ಬಂಗಾರ.
ಏ ನಮ್ಮವ್ವ ಎಲ್ಲಂತ ನಿಮ್ಮಪ್ಪ ತಿರುಗ್ಯಾನ ಮೈ ಮ್ಯಾಲೆಲ್ಲ ಕಬರ.
ಏ ನಮ್ಮವ್ವ ಇಲ್ಲಂತ ನಿಮ್ಮಪ್ಪ ನಿಮ್ಮಪ್ಪ ಅಪ್ಪ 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 ನಿಮ್ಮಪ್ಪ ತಿರುಗ್ಯಾನ ಮೈ ಮ್ಯಾಲಿಲ್ಲದೆ ಕಬರ.
ಏ ನಮ್ಮವ್ವ ಎಲ್ಲಂತ ನಿಮ್ಮಪ್ಪ ತಿರುಗ್ಯಾನ ಮೈ ಮ್ಯಾಲೆಲ್ಲ ಖಬರ.
ಏ ನಮ್ಮವ್ವ ಇಲ್ಲಂತ ಹಡೆಯಪ್ಪ ಏ ಇವರಪ್ಪ ತಿರುಗ್ಯಾನ ಮೈ ಮ್ಯಾಲಿಲ್ಲದೆ ಕಬರ.
ಏ ಭೂಮಿಯ ತೋಕದ ಹೆಣ್ಣಂತ ಕರೆದಾರ ಪುರಾಣದಾಧಾರ ಪುರಾಣದಾಧಾರ.
ದಾರ ದಾರ
ಏ ಗೋವಿನಕೊಪ್ಪದಿಂದ ಬಂದಾನ ಹುಡುಗ ಇರಬೇಕ ಯಾಚಾರ.
ಸೋಲಿಲ್ಲದ ಸರಂದ್ವಾರ.
ಹುಡುಗೆಯ ಬಡತಕ ಸಿಕ್ಕಾರ ಹುಡುಗ ಉಳದಿಲ್ಲ ಯಾರ್ಯಾರ.
ಏನಾಯ ಬಂಕರ ತುಂಬ್ಯಾದ ನಿನಗ ಮಾಡತಿ ಅತ್ತಾರ. ಮೊತ್ತಮ ಕುಡಿತಾರ ಹಾಡೋದಕ ನನ್ನ ನಿನ್ನ ನೋಡದಕ ಪಾವಾರ. ಎಲ್ಲದ ಹೇಳಿ ಹೋಗತ್ತೆ ನಂದರ ನಿನ್ಯಾರ ಬಿಡತಾರ, ಆ ನಿನ್ಯಾರ ಬಿಡತಾರ. ಗೋವಿಂದಪ್ಪದಿಂದ ಬಂದಾನ ಹುಡುಗ ಸೋಲಿಲ್ಲದ ಸರದಾರ. ಹುಡುಗಿಯ ಬಡತಕ ಹುಡುಗ ಕೇಳ ಹೇಳದಿಲ್ಲ ಯಾರ್ಯಾರ.
ಏ ಗಂಡ ಹೆಚ್ಚ ಅಂತ ಹೇಳಾಕ ಬಂದೀರಿ ನಿಮ್ಮದೇ ಅಂತ ಹಣೆ ಬಾರ.
ಏ ಗಂಡ ಹೆಚ್ಚ ಅಂತ ಹೇಳಾಕ ಬಂದೀರಿ ನಿಮ್ಮದೆಂತ ಹಣೆ ಬಾರ.
ಏ ನಿಮ್ಮಪ್ಪ ಹೋಗಿ ಕುಂತಾನ ನೋಡ ಗುಡ್ಡ ಗೌವಾರ.
ಏ ನಿಮ್ಮಪ್ಪ ಹೋಗಿ ಕುಂತಾನ ಕೇಳ ಗುಡ್ಡಗವಾರ.
ಏ ಹಾಕೊಳಕ ಹಂಗಿಲ್ಲ ಏರಕ ಮನೆಯೆಲ್ಲ ಎಷ್ಟೈತಿ ನಿನ್ನ ನೀರ.
ಏ ಹಾಕೊಳಕ ಹಂಗೆಲ್ಲ ಇರಲಾಕ ಮಣಿ ಎಲ್ಲ ಎಟ್ಟೈತ್ರಿ ಎಣ್ಣ ವಗರ.
ಏ ಹಾಕೊಳಕ ಅರಿಬಿಲ್ಲ ಏರಕ ಮನೆಯೆಲ್ಲ ಎಷ್ಟೈತಿ ನಿನ್ನ ಒಗರ.
ಏ ಹಾಕೊಳಕ ಹಂಗೆಲ್ಲ ಇರಲಾಕ ಮಣಿ ಎಲ್ಲ ಎಟ್ಟೈತಿ ನಿನ್ನ ವಗರ.
ಏ ನನ್ನ ಕಡತಕ ಸಿಕ್ಕಾರ ಹುಡುಗ ತಪ್ಪೇತ ನಿನ್ನ ಕಬರ, ತಪ್ಪೇ ಹೋಗೇತ ಕಬರ.
ರಾ ಕಬರ
ಕೊಯ್ಕೊಪ್ಪದಿಂದ ಬಂದಾನ ಹುಡುಗ ಇರಬೇಕ ಯಾಚಾರ.
ಸಾರ.
ಏ ಹುಡುಗಿಯ ಬಡತಕ ಸಿಕ್ಕಾರ ಹುಡುಗ ಉಳದಿಲ್ಲ ಯಾರ್ಯಾರ.
ಏ ನಾಯ ಬಂಕರ ತುಂಬ್ಯಾದ ನಿನಗ ಮಾಡತಿ ಅತ್ತಾರ. ಮೊತ್ತ ಮಗರಿ ಸರ ನೋಡೋದಕ ನನ್ನ ನಿನ್ನ ಇವತ್ತ ಬಾವಾರ. ಎಲ್ಲದ ಏಳೆ ಹೋಗತ್ತೆ ನಂದರ ನಿನ್ಯಾರ ಬಿಡತಾರ, ಆ ನಿನ್ಯಾರ ಬಿಡತಾರ. ಗೋವಿಂದ ಕೊಪ್ಪದಿಂದ ಬಂದಾನ ಹುಡುಗ ಸೋಲಿಲ್ದ ಸರದಾರ. ಹುಡುಗಿಯ ಬಡತಕ ಸಿಕ್ಕಾರ ಹುಡುಗ ಅಂತಿದಿ ಹರ ಹರ.
ಏ ಕೊಡಸಿದ ಕಾಲಗೆಜಿ ಕೈಯಾಗ ಹುಚ್ಚಿ ಒಗದೇನ ಒಲಿಯಾಗ.
ಕೊಡಸಿದ ಕಾಲ್ಗೆಜ್ಜಿ ಕೈಯಾರೆ ಬಿಚ್ಚಿ ಒಗದೇನ ಒಲಿಯಾಗ.
ಏ ಮಂದಿಯ ಮಾತ ಮನಗಂಡ ತುಂಬಿಕೊಂಡಿ ನಿನ್ನ ತಲಿಯಾಗ.
ಏ ಮಂದಿಯ ಮಾತ ಮನಗಂಡ ತುಂಬಿಕೊಂಡಿ ನಿನ್ನ ತಲಿಯಾಗ.
ಏ ಹತ್ತು ತುತ್ತು ಮಂದಿ ಹತ್ತು ತುತ್ತು ಮಾಡಿರ ಹಚ್ಚಗೊಂಡ್ಯಾಕ ತೆಲಿಗೆ.
ಏ ಹಚ್ಚು ಚುಚ್ಚು ಮಂದಿ ಹಚ್ಚು ಚುಚ್ಚು ಮಾಡಿರ ಹಚ್ಚಗೊಂಡ್ಯಾಕ ತಲಿಗೆ.
ಏ ಸುಳ್ಳೊಂದು ಸೊಟ್ಟೊಂದು ಹೇಳು ಮಂದಿ ಬಾಯಿಗೆ ಹಾಕಕತ್ತೇನ ಒಲಿಗೆ.
ಏ ಸುಳ್ಳಂದ ಸೊಟ್ಟಂದ ಹೇಳುವ ಮಂದಿಗೆ ಹಾಕಕ ಕತೆನ ಹೊಲಿಗೆ.
ಏ ಸಿಗರೇಟ ಸೇತೇನೆ ಚಾರಣ ಕುಡಿತೇನೆ ಅದು ನಿನಗ ಗೊತ್ತೈತೆ.
ಏ ಸಿಗರೇಟ ಸೇತಿದಿ ಚಾರನ ಕುಡಿತಿದಿ ಅದು ನನಗ ಗೊತ್ತೈತಿ.
ಏ ಸೊಕ್ಕಿನವನಾಲ ರೊಕ್ಕಿನವನಾಲ ಬಡತನ ಬಾಳೈತೆ.
ಏ ಸಕಿನವನಿ ಅಲ್ಲ ರೊಕ್ಕಿನವನಿ ಅಲ್ಲ ಬಡತನ ಬಾಳ ಐತಿ.
ಏ ಮಣಿದೇವ್ರ ಹಾನಿ ಮಾಡಿ ಮನಸ್ಸಿಂದ ಹೇಳತೇನ ಮೋಸ ಮಾಡಿಲ್ಲ ಗೆಳತಿ, ಮೋಸ ಮಾಡಿನಂತ ಯಾಕಳತೆ.
ಮಾಡಿಲ್ಲ ಗೆಳತಿ ಸ ಮಾಡಿನಂತ ಯಾಕಳತಿ.
ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಂಗೆ ಮಾಡತಿ ಸಂಸಾರ.
ಕಟ್ಟಿ ಬಡಿತಾರ ನಿನ್ನ ಸಲವಾಗಿ ತಂದೆ ತಾಯಿಂದಾಗೆ ನಿನ್ನ ದೂರ, ನಿನ್ನ ಸಲವಾಗಿ ತಾಯಿ ತಂದೆ ಹಾಗೆ ನಿನ್ನ ದೂರ. ಕನಸಿನಾಗ ಕರದಂಗ ಕೈತಿ ಆ ನನ್ನ ಗೆಳೆಯಾರ, ಆ ನನ್ನ ಗೆಳೆಯಾರ. ಹುಟ್ಟಿದ ಊರಿಗೆ ವಾದರ ನಿನ್ನ ಕಟ್ಟಿ ಬಡಿತಾರ. ಕೊಟ್ಟ ಮನೆಗೆ ಹೋಗಿ ನೆಟ್ಟ ಮಾಡನಿ ಸಂಸಾರ.
ಏ ಮಾಡ್ಕೊಂಡ ಹೆಂಡತಿ ಮನಿಯಾಗ ಎದ್ದಾರ ಅದು ನಿನಗ ಸಿಂಗಾರ.
ಏ ಮಾಡಿಕೊಂಡ ಹೆಂಡತಿ ಮನಿ ಒಳಗ ಇದ್ದರ ಅದು ನಿನಗ ಸಿಂಗಾರ.
ಏ ಹುಟ್ಟಿದ ಮನಿ ಬೆಟ್ಟ ಕೊಟ್ಟ ಮನಿಯಾಗ ಮಾಡ್ತಾಳ ಸಂಸಾರ.
ಏ ಹುಟ್ಟಿದ ಮನಿ ಬಿಟ್ಟ ಕೊಟ್ಟ ಮನಿಯಾಗ ಮಾಡತಾಳ ಸಂಸಾರ.
ಏ ಸತಿಪತಿ ಸಂಸಾರ ಚಂದಾಗಿ ಇದ್ದರ ನೀ ನನಗ ದೇವರ.
ಏ ಸತಿಪತಿ ಸಂಸಾರ ಚಂದಾಗಿ ಅದ್ದಾರ ನೀನೆ ನನಗ ದೇವಾರ.
ಸತಿಪತಿ ಸಂಸಾರ ಚಂದಾಗಿ ಇದ್ದರ ನೀ ನನಗ ದೇವರ.
ಏ ಸತಿಪತಿ ಸಂಸಾರ ಚಂದಾಗಿ ಅದ್ದಾರ ನೀನೆ ನನಗ ದೇವಾರ.
ಏ ನಾ ನಿನಗ ಇರುವಾಗ ಪರಹೆನ್ನ ನೋಡತಿ ನೀವೆಂತ ಗಂಡಸೋರ, ನೀವೆಂತ ಗಂಡಸೋರ.
ರಾ ರಾ
ಕೊಯ್ನ ಕೊಪ್ಪದಿಂದ ಬಂದಾನ ಹುಡುಗ ಇರಬೇಕ ಯಾಚಾರ.
ರಾ
ಹುಡುಗೆಯ ಬಡತಕ ಸಿಕ್ಕಾರ ಹುಡುಗ ಉಳದೆಲ್ಲ ಯಾರ್ಯಾರ.
ನಡಂತ ಅಂದ ಬಂದಾನ ಒಡಗ ಸೋಲಿಲ್ಲದ ಸರದಾರ. ಪದಿಂದ ಬಂದಾನ ಒಡಗ ಸೋಲಿಲ್ಲದ ಸರದಾರ. ಎಲ್ಲದ ಏಳೆ ಹೋಗತೆ ನಂದರ ಇನ್ಯಾರ ಬಿಡತಾರ, ಆ ನಿನ್ಯಾರ ಬಿಡತಾರ. ಗೋವಿನ ಕೊಪ್ಪದಿಂದ ಬಂದಾನ ಹುಡುಗ ಸೋಲಿಲ್ಲದ ಸರದಾರ. ಹುಡುಗಿಯ ಬಡತಕ ಸಿಕ್ಕಾರ ನೀನು ಅಂತಿದಿ ಹರ ಹರ.
ದಯಮಾಡಿ ಸರ್, ಮಳೆ ಬರಲಿ, ಮಳೆ ಬರ್ತಾ ಇದೆ, ಬರ್ಲಿ, ಅದಕ್ಕೇನಾಗೋದಲ್ಲ, ವಿಚಾರ ಮಾಡಬೇಡ ಸರ್. ನಿಮಗೆಲ್ಲ ವ್ಯವಸ್ಥೆ ಮಾಡಿದಾರ. ಆ ದಯಮಾಡಿ ಪುಸ್ ಬುಕ್ ಬುಕ್ಗಳಿಗೆ ತಟ್ಟು ಮುಚ್ಚಿಬಿಡಿ ಸರ್, ಎಲ್ಲ ಕೊಟ್ಟಿದ್ದಾರೆ, ವ್ಯವಸ್ಥೆ ಮಾಡಿದ್ದಾರೆ. ಪ್ರಶ್ನೆಗಳ ಚೀಟಿ ಎರಡೂ ತೆಗೆದುಕೊಂಡು ಬರ್ರಿ ಸರ್. ಪ್ರಶ್ನೆ ನಿಮಗೆ ಕೊಡ್ತೀವಿ, ನಿಮ್ಮದು ನಿಮಗೆ ಕೊಡ್ತೀವಿ, ನಂತರ ಓದಿ ಹೇಳ್ತೀವಿ ನಾವು. ಆಕೆ ನೀ ಹಾಡಕತ್ತ ಹಾಡಕತ್ತ ಹಾ.